ಕಣ್ಣಲ್ಲೇ ನೀರು ಬಂದ್ಬಿಡ್ತದೆ ನನಗೆ, ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. Hi, we miss you. ಬೇರೆಂತಕ್ಕೆ ಸಹ ಬೇಜಾರಾಗುದಿಲ್ಲ ನನಗೆ ಬೇಗನೆ. ಬದಿಯವರು ದೋಸೆ ತಿನ್ನುವಾಗ ಸ್ಮೆಲ್ಲಲ್ಲೇ ಹೊಟ್ಟೆ ತುಂಬಿಸುದು ಅಷ್ಟೇ. ನೀರಿಲ್ಲ ಮಾರೆ, ನೀರಿಲ್ಲ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಜಿಮ್ಮೆಲ್ಲ ಆಯಿತು, ಎಕ್ಸಸೈಸ್ ಮಾಡಿ ಆಯಿತು. ಇವತ್ತು ನೀರಿಲ್ಲ ನಮ್ಮ ಬಿಲ್ಡಿಂಗಲ್ಲಿ, ಟ್ಯಾಂಕ್ ಕ್ಲೀನ್ ಮಾಡ್ತಿದ್ದಾರೆ. ಸೊ ಮುಂಚೆ ನೋಟಿಸ್ ಬಂದಿದೆ, ಬೆಳಿಗ್ಗೆ ಎಂಟರಿಂದ ಸಂಜೆ ಎಂಟು ನೀರು ಇಲ್ಲ ಅಂತೇಳಿ. ಇದ್ದ ಬಂದ ದೊಡ್ಡ ಪಾತ್ರೆ, ಬಿರಿಯಾನಿ ಪಾತ್ರೆಲ್ಲ ನೀರು ತುಂಬಿಸಿ ಇಟ್ಟಿದ್ದೇನೆ. ಎಷ್ಟು ಟೈಮ್ ಬರ್ತದೆ ನೋಡಬೇಕು. ಮತ್ತೆ ಸ್ವಲ್ಪ ಫ್ರೆಂಡ್ ಮನೆಗೆ ಹೋಗಿ ಕೂತ್ಕೊಳ್ಳೋದು. ಫಿಫ್ಟೀನ್ ಫ್ಲೋರ್ಸದು ಬಿಲ್ಡಿಂಗ್, ನಮ್ಮ ಬಿಲ್ಡಿಂಗ್ ಫಿಫ್ಟೀನ್ ಫ್ಲೋರ್ಸ್ ಉಂಟು. ಎಷ್ಟು ದೊಡ್ಡ ಟ್ಯಾಂಕ್ ಇರ್ಬೋದು ಇಮ್ಯಾಜಿನ್ ಮಾಡಿ. ಕ್ಲೀನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಸೊ ಒಂದಿನ ಅಡ್ಜಸ್ಟ್ ಮಾಡಬೇಕು. ಸರಿ ಕ್ಲೀನ್ ಮಾಡಲಿ, ಇದ್ದ ಬಂದ ಎಲ್ಲ ವರ್ಷಗಟ್ಟಲೆ ಇದ್ದ ಚಿಚ್ಚಿಯನ್ನೆಲ್ಲ ತೊಳೆದು ತೆಗಿಲಿ. ಮನೆಗೆ ಪೊಲ್ತ ಕೈ ಕಾಲು ಹಿಡಿದುಕೊಂಡು ಮನೆಗೆ ಹೋಗುವ. ಸಾಕು ಸಾಕಾಯಿತು. ಎಲ್ಲರೂ ಸಹ ಜಿಮ್ಮಲ್ಲಿ ನಾನೊಂದು ಹೆಂಗಸ ಹತ್ರ ಮಾತಾಡಿದೆ, ಅವಳು ಸಹ ಹೇಳುದಿದೆ consistency is a key sister ಅಂತೇಳಿ ಹೇಳಿದರು. ಚೇಚಿ, ಕೇರಳದ್ದು ಚೇಚಿ, ಒಂದು ಫ್ರೆಂಡ್ ಆದರು. ಸೊ ಅವರು ಹೇಳಿದರು ಕನ್ಸಿಸ್ಟೆನ್ಸಿ, ಸಪುರಾಗಲೇಬೇಕು ಅಂತೇಳಿ ಬರಬೇಡ, ಕಂಟಿನ್ಯೂಸ್ಲಿ ಬಾ, ಆಗ ಯಾರು ಹೇಳಿದ್ರು ಆಗುದಿಲ್ಲ, ಹಾಗೇ ಆಗ್ತಿ ಅಂತ ಹೇಳಿದರು. ಹೀಗೆ ಮೋಟಿವೇಟ್ ಮಾಡಿದ್ರೆ ಖುಷಿ ಆಗುದಲ್ಲ ಒಬ್ಬರಿಗೊಬ್ಬರು. ನಾನು ಮತ್ತೆ ವೀನಕ್ಕ ಹೊರಟಿದ್ದೇವೆ ಫ್ರೆಂಡ್ ಮನೆಗೆ. ಕಿಯಾರನ್ ಪಿಕಪ್ ಮಾಡಿ ಮತ್ತೆ ಫ್ರೆಂಡ್ ಮನೆಗೆ ಹೋಗುದು. ನೀರಿಲ್ಲ ಮಾರೆ, ನೀರಿಲ್ಲ, ನೀರೇ ಇಲ್ಲ.
ಒಬ್ಬರು ಕಮೆಂಟಲ್ಲಿ ಹೇಳಿದರು ಯು ಎ ಅಲ್ಲಿ ಲೈಸೆನ್ಸ್ ಸಿಕ್ಕುದು ಅಷ್ಟು ಈಸಿ ಅಲ್ಲ ಅಂತೇಳಿ. ಹೌದು, ಈಸಿ ಅಲ್ಲ. ಇಲ್ಲಿ ಲೈಸೆನ್ಸ್ ಸಿಕ್ಕುದು ಅಂದರೆ ಒಂದು ಪಿ ಎಚ್ ಡಿ ಮಾಡಿದಾಗೆ ತುಂಬಾ ಕಷ್ಟ ಉಂಟು ಇಲ್ಲಿ ಲೈಸೆನ್ಸ್ ಸಿಗಲಿಕ್ಕೆ. ನನಗೆ ಲೈಸೆನ್ಸ್ ಟೂ ತೌಸಂಡ್ ಏಯ್ಟೀನ್ಗೆ ಸಿಕ್ಕಿದ್ದು, ಟೂ ತೌಸಂಡ್ ಸೆವೆಂಟೀನ್ ನಾನು ಯು ಎಗೆ ಬಂದದ್ದು. ಬಂದ ಆರು ತಿಂಗಳ ನಂತರವೇ ನಾನು ಅಪ್ಲೈ ಮಾಡಿ ತುಂಬ ಟ್ರೈ ಮಾಡಿದೆ. ಸೆಕೆಂಡ್ ಅಟೆಂಪ್ಟಲ್ಲಿ ನಾನು ಪಾಸಾದೆ. ಮನಸ್ಸಿದ್ದರೆ ಮಾರ್ಗ ಅಲ್ಲ, ಯಾವುದು ಇಷ್ಟಪಟ್ಟು ಮಾಡಿದರೆ ಕಷ್ಟ ಅನಿಸುವುದೇ ಇಲ್ಲ ಅಲ್ಲ. ಕಿಯಾರನ ಸ್ಕೂಲಿಗೆ ರೀಚ್ ಆದೆವು. ಮಕ್ಕಳು ಎಷ್ಟು ಬೇಗ ದೊಡ್ಡಾಗ್ತಾರಲ್ಲ. ಇದು ಮಂತ್ ಫೆಬ್ರವರಿ ಅವಳ ಲಾಸ್ಟ್ ಮಂತ್ ಯೂರೋ ಕಿಡ್ಸಲ್ಲಿ. ಆನಂತರ ಒಂದು ತಿಂಗಳು ನಾನು ಅವಳಿಗೆ ಬ್ರೇಕ್ ತಗೊಳ್ತಿದ್ದೇನೆ, ಇನ್ನು ಲೈಫ್ ಲಾಂಗ್ ಕಲೀಲಿಕ್ಕೆ ಉಂಟಲ್ಲ, ಅದರಿಂದಾಗಿ ಒಂದು ತಿಂಗಳು ಬ್ರೇಕ್ ತಗೊಂಡು ಏಪ್ರಿಲ್ಗೆ ಅವಳು ಎಲ್ ಕೆ ಜಿ ಜಾಯಿನ್ ಮಾಡ್ತಿದ್ದಾಳೆ. ಮಗಳು ಬೆಳೆದು ಎಲ್ ಕೆ ಜಿ ಜಾಯಿನ್ ಆಗಲಿಕ್ಕೆ ಆಯಿತು, ನಾಲ್ಕು ವರ್ಷ ಆಯಿತು ನನ್ನ ಮಗಳಿಗೆ. ಆದರೆ ಸಹ ನನ್ನ ಪ್ರೆಗ್ನೆನ್ಸಿ ವೇಟು ಹೋಗುವಾಗಿಲ್ಲ ಮಾರಿ. ಕೆಲವರು ಎಷ್ಟು ತಿಂದ್ರೆ ಸಹ ತೋರಾಗುದಿಲ್ಲ, ನನ್ನ ಜೀವ ಶ್ವಾಸ ತಗೊಂಡ್ರೆ ಸಹ ತೋರಾಗ್ತಾನೆ. ಕೆಲವ್ರದ್ದು ಜೀವವೇ ಹಾಗೆ ಅಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಖುಷಿಯಲ್ಲಿ ಸ್ವಲ್ಪ ನೆಗಡಿದ್ರೆ ಸಹ ತೋರಾಗ್ತೇವೆ ನಾವು, ನಮ್ಮದು ಅಂತ ಜೀವ.
ಕೊಲ್ಪು ಡಾನ್ಸ್ ಇದು? ಯಾವ ಡಾನ್ಸ್ ಮಗ? ಚೈನೀಸ್ ಡೇ ಆಯ್ತು, ಇದೆ ಅಂತ ಕೊಲ್ಪು ಡಾನ್ಸಾ? ಕಿಯಾರನ್ನು ಸ್ವಲ್ಪ ಆಡಿಸ್ಲಿಕ್ಕೆ ಇಲ್ಲಿ ಬಂದೇವೆ. ನಮ್ಮ ಮನೆ ಹತ್ರವೇ, ಸ್ಕೂಲ್ ಹತ್ರ ಬಂದೇವೆ. ತುಂಬ ಚಳಿ ಉಂಟು, ಅದಕ್ಕೆ ಸ್ವಲ್ಪ ಕವರ್ ಮಾಡಿಯೇ ಬಂದೇವೆ.
ಊರಲ್ಲಿರುವ ಮಕ್ಕಳಾಗಿ ಇಲ್ಲಿಯ ಮಕ್ಕಳಿಗೆ ಅಂತ ಆಡುವ ಫೆಸಿಲಿಟಿ ಎಲ್ಲ ಇಲ್ಲ ಅಲ್ಲ ಮನೆದು ಹೊರಗೆ. ಅದಕ್ಕೆ ಇಲ್ಲಿ ಒಂದು ಡೆಸಿಗ್ನೇಟೆಡ್ ಪ್ಲೇಸ್ ಉಂಟು ಮಕ್ಕಳಿಗೆ ಆಡಲಿಕ್ಕೆ. ಅಲ್ಲಿ ತಗೊಂಡು ಬಂದೇನೆ. ಕಿಯಾರಿಗೆ ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿ ಆಗ್ತದಲ್ಲ, ಒಳ್ಳೆ ಎಕ್ಸಸೈಸ್ ಆದರೆ ಒಳ್ಳೆ ನಿದ್ದೆ ಬರ್ತದೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು Saturday morning Saturday morning breakfast ನಡೀತಾ ಉಂಟು. ವೀಣಾಕ್ಕ ಹಾಗೂ ಕಿಯಾರನ್ಗೆ ಗೋಧಿ ದೋಸೆ, ನನಗೆ ಹಾಗೂ ನನ್ನ ಗಂಡನಿಗೆ vegetable omelette. Consistency is the key. ಅದರಿಂದಾಗಿ ನಮಗಿಬ್ಬರಿಗೆ ವೆಜಿಟೇಬಲ್ ಆಮ್ಲೆಟ್. ದೋಸೆ ತಿನ್ನಲಿಕ್ಕೆ ಆಸೆ ಉಂಟು, ಬದಿಯವರು ದೋಸೆ ತಿನ್ನುವಾಗ ಸ್ಮೆಲ್ಲಲ್ಲೇ ಹೊಟ್ಟೆ ತುಂಬಿಸುದು ಅಷ್ಟೇ. ಸ್ವಲ್ಪ ಟೈಮ್ ಅಲ್ಲ, ಮತ್ತು ಗೋಧಿ ಅಂತ ಎಲ್ಲ ದೋಸೆ ತಿನ್ಬೋದು. ಸ್ವಲ್ಪ ಟೈಮ್ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು ನಮ್ಮ ಹೊಟ್ಟೆ, ಆಗಲೇ ನಮಗೆ ಸಪುರಾಗಲಿಕ್ಕೆ ಸಾಧ್ಯ. ಎಮ್ ಐ ರೈಟ್ ಅಂತ ನೀವೇ ಕಮೆಂಟ್ ಮೂಲಕ ಹೇಳಿ. ನಾವು ಮಲ್ಟಿಗ್ರೇನ್ ಬ್ರೆಡ್ ಯೂಸ್ ಮಾಡೋದು ಅಂತ ತೋರಿಸಿದಲ್ಲ ಲೂಸಿನ್ ಅವ್ರದ್ದು. ಇದರಲ್ಲಿ ಎಲ್ಲ ಇರ್ತದೆ, ಸನ್ಫ್ಲವರ್ ಸೀಡ್ಸ್ ಮತ್ತು ಅದು ಇದು ಎಲ್ಲ ಸೀಡ್ಸ್, ಜೀವಕ್ಕೆ ಒಳ್ಳೆ ಇರುವ ಸೀಡ್ಸ್ ಎಲ್ಲ ಇರ್ತದೆ ಅದರಲ್ಲಿ. ತಿಂದು ಬಿಟ್ಟರೆ ಆಯಿತು. ಸೊ ಅದು ನಾವು ತಗೊಳ್ಳೋದು. ಬ್ರೌನ್ ಬ್ರೆಡ್ ಹೇಳ್ತಾರಲ್ಲ, brown bread, white bread. Brown bread ಎಂತ ಸಲ ಕಲರ್ ಹಾಕುದಂತೆ ನನಗೆ ಸುದ್ದಿ ಸಿಕ್ಕಿತು. ಅದರಿಂದಾಗಿ ನಾವು ಬ್ರೌನ್ ಬ್ರೆಡ್ ಸ್ಟಾಪ್ ಮಾಡಿದೆವು. ಬ್ರೌನ್ ಬ್ರೆಡ್ ತಿಂದರೆ ಸಹ ಒಂದೇ, ವೈಟ್ ಬ್ರೆಡ್ ತಿಂದರೆ ಸಹ ಒಂದೇ ಅಂತೆ. ಮತ್ತೆ ಎಂತ ಯೂಸ್ ಅಲ್ಲ ಬ್ರೌನ್ ಬ್ರೆಡ್ ತಿಂದು. ಅದಕ್ಕೆ ನಾವು ಈಗ ಮಲ್ಟಿಗ್ರೇನ್ ಬ್ರೆಡ್ಗೆ ಸ್ವಿಚ್ ಆದೆವು. ಇದು ಇದರಲ್ಲಿ ಓಟ್ಸ್ ತುಂಬ ಉಂಟು. ಕಂಟೆಂಟ್ಸ್ ಕಂಟೆಂಟ್ಸ್ ನೋಡ್ಲಿಕ್ಕೆ ಹೋದರೆ ತುಂಬ ಉಂಟು. ವೀಟಿಂದ ಮಾಡೋದು. ಇದರಲ್ಲಿ sunflower seeds, brown linseeds, wheat flakes, oat flakes, pumpkin seeds, barley flakes, yellow linseed, seed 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 ಅಂತ ರಾಶಿ ಉಂಟು. ಕೆಂಡಲ್ಲ ಪ್ರೀತಿಯಲ್ಲಿ ಹಾರ್ಟ್ ಮಾಡ್ಲಿಕ್ಕೆ ಹೋದದ್ದು. ಹಾರ್ಟ್ ಮಾಡ್ಲಿಕ್ಕೆ ಹೋಗಿ ಶ್ರೀಲಂಕಾದು ಮ್ಯಾಪ್ ಆಗಿದೆ ಮಾರೆ. ಇರ್ಲಿ, ಎಲ್ಲ ಹೊಟ್ಟೆಗೆ ಹೋಗುದಲ್ಲ.
ಉಂಟಾ? ಹಾ, ಸೂಪರ್ ಉಂಟು. ಬಿಸಿ ಉಂಟು, ಬಿಸಿ ಉಂಟು.
ಶೇಪ್ ನೋಡಿ ರಾಯಲ್ ಶೇಪ್.
ಹಾ, ಒಳ್ಳೆ ಆಗಿದೆ.
ಯಾವ ಶೇಪ್?
ಶ್ರೀಲಂಕಾ.
ಆ
ಮತ್ತೆಂತ?
ಯಾವ shape? Heart, Heart shape.
triangle. ಇದು ಹಾರ್ಟಾ?
ಹಾಂ,
ಹಾ, ಹೌದು ಮಗ.
ಚಟ್ಟಂಬಡೆ ಅಲ್ಲ ಮಾರ್ರೆ, ಅದು ಆಮ್ಲೆಟ್.
ಹ್ಞೂ,
ಡಾಡ?
ವೆರಿ ನೈಸ್, ಸೂಪರ್ ಆಗಿದೆ.
ಒಳ್ಳೆ ಇದು.
ಹ್ಞೂ,
ಅಕ್ಕ ಅಕ್ಕ ನಿಮ್ಗೆ ಈಗ ದೋಸೆ ತರ್ತೇನೆ, ನೋಡ್ತೇನೆ ಎಷ್ಟು ತಿಂತೀರಿ ಅಂತೀರಿ.
I come and feed dosa. ನಿಲ್ಲು, ನಿಮಗೆ ದೋಸೆ ನಾನು ತಿನ್ನಿಸ್ತೇನೆ, ನಿಲ್ಲು.
ಇಬ್ಬರ ಪೆಟ್ಟಾಗ್ತಾ ಉಂಟು ಇಲ್ಲಿ.
ಹ್ಞೂ, ಆಯ್ತು.
ನನ್ನ ಡೈಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ವೆಜಿಟೇಬಲ್ ಆಮ್ಲೆಟ್ ಹಾಗೂ ಒಂದು ಸ್ಲೈಸ್ ಬ್ರೆಡ್. ಈಗಂತೂ ಅಭ್ಯಾಸ ಆಗಿ ಹೋಗಿದೆ, ಬೆಳಿಗ್ಗೆ ಇದೇ ನನ್ನ ಬ್ರೇಕ್ಫಾಸ್ಟ್. ಎಂತ ಇಡ್ಲಿ ಇರಲಿ, ಆಪ ಇರಲಿ, ಕಲ್ತಪ್ಪ ಇರಲಿ, ನನಗೆ ಇದೇ ಬ್ರೇಕ್ಫಾಸ್ಟ್. ಒಮ್ಮೆಲೆ ಯಾರು ಸಹ ಸಪುರ ಆಗುದಿಲ್ಲ ಅಲ್ಲ, ಒಮ್ಮೆಲೆ ಸಪುರ ಆಗುದು ಸಹ ಬಾರ್ದು, ತುಂಬ ಡೇಂಜರಸ್ ಹೆಲ್ತಿಗೆ. ನನ್ನಾಗೆ ಯಾರೆಲ್ಲ ಎಫರ್ಟ್ಸ್ ಹಾಕ್ತಿದ್ದೀರಿ, ಹೋಪ್ಸ್ ಅಂತೂ ಬಿಡಬೇಡಿ ಆಯ್ತಾ, ಎಫರ್ಟ್ಸ್ ಹಾಕ್ತಾನೇ ಇರಿ, ನಿಮಗೆ ರಿಸಲ್ಟ್ ಬಂದೇ ಬರ್ತದೆ. ನಾನು, ಕಿಯಾರಾ ಹಾಗೂ ನನ್ನ ಗಂಡ ಕೆಳಗೆ ಬಂದೇವೆ. ಅವರು ಸ್ಟಿಕ್ಕರ್ ಆರ್ಡರ್ ಮಾಡಿದ್ರು. ಇದು ಆಫ್ ರೋಡಿಂಗ್ ಸ್ಟಿಕ್ಕರ್ ಆಯ್ತಾ, ಎಲ್ಲ ಆಫ್ ರೋಡಿಂಗ್ ಗಾಡಿಗಳಿಗೆ ಇದು ಸ್ಟಿಕ್ಕರ್ ಹಾಕ್ತಾರೆ. ಅವರು ಅಮೆಝಾನಿಂದ ಆರ್ಡರ್ ಮಾಡಿದ್ರು. ತುಂಬ ಆಸೆ ಇತ್ತು ಅವ್ರಿಗೆ ಗಾಡಿಗೆ ಹಾಕ್ಲಿಕ್ಕೆ, ಅದಕ್ಕೆ ಅವರೇ ಹಾಕ್ತಿದ್ದಾರೆ. ಸ್ಟಿಕ್ಕರ್ ಹಾಕುವಾಗ ಯಾವುದೆಲ್ಲ ಟೂಲ್ಸ್ ಬೇಕು ಆಲ್ರೆಡಿ ಅವರ ಹತ್ರ ಉಂಟು, ಎಲ್ಲ ಟೂಲ್ಸ್ ಅಂತೂ ಸ್ಟಾಕ್ ಸ್ಟಾಕ್ ಉಂಟು. ಅವರಿಗೆ ತುಂಬ ಇಂಟ್ರೆಸ್ಟ್ ಅವರೇ ಎಲ್ಲ ಮಾಡಬೇಕು ಅಂತೇಳಿ. ಆಗ ಅವರಿಗೆ ಒಂದು ಬೇರೆ ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಬೇರೆಯವನನ್ನು ತರಿಸಿ ಮಾಡಿಸೋದಕ್ಕಿಂತ ನಾವೇ ಮಾಡೋದು ಉತ್ತಮ ಅಲ್ಲ. ಇವಳಿಗಂತೂ ಪ್ಲೇ ಗ್ರೌಂಡಿಗೆ ಬಂದಾಗೆ ಆಗಿದೆ. ಚಿಟಿಪಿಟಿ ಚಿಟಿಪಿಟಿ ಒಂದು ಜಾಗದಲ್ಲಿ ನಿಲ್ಲುವುದಿಲ್ಲ, ಚಿಟಿಪಿಟಿ ಅಂದರೆ ಚಿಟಿಪಿಟಿ. ಆ ಇನ್ನು ಕಾರ್ಡಿಯೋ ಆಯ್ತಲ್ಲ ಇವಳ್ದು, ಇನ್ನು ವೇಟ್ ಟ್ರೈನಿಂಗ್. ಇದ್ದ ಬಂದ ಸಾಮಾನನ್ನೆಲ್ಲ ಎತ್ತಿಕೊಂಡು ಓಡ್ತಾ ಇದ್ದಾಳೆ.
ಅಳತೆ ಟೇಲರ್ ಬಂದರೆ ಇಲ್ಲಿ. ಎಷ್ಟಿದ್ದಾರೆ ಮಗ? ಓ, ಗಾಡಿ ಸಹ ಅಳತೆಯ? ಎಂತ ಮಗ ಗಾಡಿಗೆ ಬರ್ಮಡ ಹೊಲಿಸಿಕೊಂಟ? ಓ, ಟೇಲರ್ ಭಾರಿ ಬಿಸಿ. ಟೇಲರ್ ಮೆಷರ್ಮೆಂಟ್ ಹಿಡಿದುಕೊಂಡೇ ಓಡಾಡ್ತಿದ್ದಾರೆ. ಎಂತ ಮಗ ಇದಕ್ಕೆ ರವಕೆ ಹೊಲಿಸಿಕೊಂಟ? ಅಬ್ಬ, ಎಂತ ಚೆಕ್ ಮಾಡುದು? ಅಳತೆಯ? ಟೀ ಶರ್ಟ್ ಹೊಲಿಸ್ತೀಯ ಡ್ಯಾಡಗೆ? ಹೌದಾ? ಇನ್ಯಾರ್ದು ಚೆಕ್ ಮಾಡ್ಲಿಕ್ಕೆ? ಇನ್ನು ನನ್ನದ, ನಾನೊಬ್ಬಳು ಬಾಕಿ ಇದ್ದೇನೆ. ಗಾಡಿದಾಯ್ತು, ಡ್ಯಾಡದಾಯ್ತು, ಇನ್ನು ನನಗೆ.
One, two, three.
Tailor ಸ್ವಲ್ಪ ಆಡ್ತಿದ್ದಾರೆ, ಮತ್ತೆ ಮೆಷರ್ಮೆಂಟ್ ಮಾಡ್ತಾರಂತೆ. ನೈಂಟಿ ನೈನಾ? ಒಂದೆಲ್ಲಿ ಹೋಗಿದೆ ಮಗ? ಹಂಡ್ರೆಡ್ ಮಾಡಿಬಿಡು. ಸ್ವಲ್ಪ ಲೂಸ್ ಆಗಿ ಹೋಳಿ ಗಾಡಿಗೆ ಹೋಗುವಾಗ ಗಾಳಿ ಎಲ್ಲ ಬರ್ತದಲ್ಲ ಮಗ. ಓ, ಎಷ್ಟು ಕಷ್ಟ ಆ ಟೇಲರ್ಗೆ. ಟೇಲರ್ಗೆ ಕಷ್ಟ ಉಂಟು, ಕಸ್ಟಮರ್ ನಿಂತಲ್ಲಿ ನಿಲ್ಲುದಿಲ್ಲ. ಟೇಲರ್ಸ್ ಅವರಿಂದ ಓಡ್ತಾ ಇದ್ದಾರೆ. ಇದು ಸೀರೆಯಾ? ಭಾರಿ ದಪ್ಪ ಉಂಟು ಮಗ ನಿನ್ನ ಫಾಲ್ಸ್. ಓಟೋ ಸ್ಪರ್ಧೆ ಆಗ್ತಾ ಉಂಟು ಇಲ್ಲಿ. ಸ್ಪರ್ಧಿಗಳು ಒಬ್ಬಳಿದ್ದಾಳೆ. ಬಲ್ಪೀಸ್ ಬಲ್ಪೀಸ್. ಕಷ್ಟ ಉಂಟು ನೋಡಿ. ಅವಳೇ ನಂಬರ್ ಹೇಳುದು, ಅವಳೇ ಓಡುದು. ಇಂಥ ಸ್ಪರ್ಧಿಗಳು ಸೇರ್ತಾರೆ. ಬಾಯ್ ಕಡಲೆಕಾಯಿ. ಹೋಗೋಣವಾ? ಬಾ, ನಾವು ಹೋಗುವ. ನಮ್ಮದಾಯ್ತು ಕೆಲಸ. ಗಾಡಿ ಸೋಯ್ತು, ಡ್ಯಾಡ ಸೋಯ್ತು. ಹಲೋ ಹಲೋ ಟೇಲರ್ ಅವರೇ, ಬನ್ನಿ ಹೋಗುವ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮೂವರಿಗೆ ಮೂರು ಡಿಫ್ರೆಂಟ್ ಟೈಪದು ಡ್ರಿಂಕ್. ಹಸ್ಬೆಂಡಿಗೆ ಬ್ಲ್ಯಾಕ್ ಕಾಫಿ, ನನಗೆ ಚಹಾ, ವೀನಕ್ಕಿಗೆ ಕಾಫಿ. ಸೊ ಎಲ್ಲ ಕುಡ್ದೆಲ್ಲ ಆಯಿತು. ಈಗ ಮಟನ್ ಬಿರಿಯಾನಿ, ಮಧ್ಯಾಹ್ನಗೆ ಮಟನ್ ಬಿರಿಯಾನಿ. ಇದೇ ಬೇಜಾರಾಗೋದು ನನಗೆ, ಬೇರೆಂತಕ್ಕೆ ಸಹ ಬೇಜಾರಾಗೋದಿಲ್ಲ ನನಗೆ ಬೇಗನೆ. ಆ್ಯಕ್ಚುಲಿ ಇದಕ್ಕೆ ಬೇಜಾರಾಗೋದು ತುಂಬ. ಕಣ್ಣಲ್ಲೇ ನೀರು ಬಂದುಬಿಡ್ತದೆ ನನಗೆ, ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಹೇಗೆ ಹೇಳೋದು ಗೊತ್ತಾಗೋದಿಲ್ಲ. ಏನು ಮಿಸಸ್ ಕುಂದರ್ ನಗಿಸೋರು ಇವತ್ತು ಅಳ್ತಿದ್ದೀರಾ ಕೇಳ್ತೀರಾ?
ಬಿರಿಯಾನಿ ಮಾಡುದು ಮಾರೆ, ಬಿರಿಯಾನಿ ಮಾಡುವಾಗ ನನಗೆ ಅಳುವೇ ಬರುದು, ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಕೇಳ್ತೀರಾ? ನೀರುಳ್ಳಿ, ನೀರುಳ್ಳಿ. ಲೈಫಲ್ಲಿ ಬೇರೆ ಎಂತಕ್ಕೆ ಸಹ ಅಷ್ಟು ಬೇಗ ಅಳು ಬರುವುದಿಲ್ಲ, ಒಂದೇ ನೀರುಳ್ಳಿ. ತುಂಬ ಅಳು ಕೊಡ್ತದೆ ಈ ನೀರುಳ್ಳಿ. ಈಜಿಪ್ಟ್ದವ್ರದ್ದು ಬಜಿ ಘಾಟ್ ಅಂದರೆ ಘಾಟ್ ಘಾಟ್ ಖಾರ ಉಂಟು, ಘಾಟ್ ಕೂಗದವರನ್ನು ಸಹ ಕೂಗಿಸಿ ಬಿಡ್ತದೆ. ಅದು ಟ್ಯಾಲೆಂಟ್ ಉಂಟು ಈ ನೀರುಳ್ಳಿಗೆ. ಇದನ್ನೊಂದು ಅರ್ಧ ಕೆ ಜಿ ಕಟ್ ಮಾಡುವಾಗ ಕೂಗಿ ಕೂಗಿ ಸೋತು ಸುಣ್ಣಾಗಿ ಹೋಗ್ತಾನೆ ಇವತ್ತು.
ಬಿಸಿ ಬಿಸಿ weekend special mutton biryani ready. Mutton biryani ಜೊತೆ ಸ್ಯಾಲೆಡ್ ಮಾಡಿದ್ದೇನೆ. ಏನು ಇಡೀ ಬಿಲ್ಡಿಂಗ್ಗೆ ಬಿರಿಯಾನಿ ಮಾಡಿದಿರಾ ಕೇಳ್ತೀರಾ? ನಮ್ಮ ಫ್ರೆಂಡ್ಸ ಬರ್ತಿದ್ದಾರೆ, ಸೊ ಅವರಿಗೆ ಸಹ ಸೇರಿಸಿ ಮಾಡಿದ್ದೇನೆ.
Hi, we miss you.
ಏನ್ ಮಿಸಸ್ ಕುಂದರ್, ವೀಕೆಂಡ್ಗೆ ನಿಮ್ಮ ಗಂಡ ಎಲ್ಲಿ ಒಬ್ಬರೇ ಹೋಗ್ತಾ ಇದ್ದಾರೆ ಅಂತ ಕೇಳ್ತೀರಾ? ನನ್ನ ಗಂಡನ ಕಂಪನಿ ಎಲ್ಲ ಸ್ಟಾಫಿಗೆ ಡೆಸರ್ಟ್ ಸಫಾರಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಎಲ್ಲ ಸ್ಟಾಫ್ ಸ್ಯಾಟರ್ಡೇ ದಿನ ಡೆಸರ್ಟ್ ಸಫಾರಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಬಂದ ಟೂರಿಸ್ಟ್ ಇರಲಿ, ಇಲ್ಲಿಯ ರೆಸಿಡೆನ್ಸ್ ಇರಲಿ, ವಿಂಟರ್ ಟೈಮಲ್ಲಿ ಡೆಸರ್ಟ್ ಸಫಾರಿ ಹೋಗಿ ಹೋಗ್ತಾರೆ. ಇದು ಇರೋದು ಖಾಲಿ ವಿಂಟರ್ ಟೈಮ್ ಆಯ್ತಾ. ಸಮ್ಮರ್ ಟೈಮ್ ಹೋದ್ರೆ ಕಂಚಿ ಹೋಗ್ಬೋದು, ಸಮ್ಮರ್ ಟೈಮ್ಗೆ ಈ ಆಕ್ಟಿವಿಟಿ ಇರುವುದಿಲ್ಲ. ಡೆಸರ್ಟ್ ಸಫಾರಿಯಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆದದ್ದು ಡ್ಯೂನ್ ಬ್ಯಾಶಿಂಗ್ ಆಯ್ತಾ. ಇದಂತೂ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಎಲ್ಲರೂ ಸಹ ಡೆಸರ್ಟ್ ಸಫಾರಿಗೆ ಹೋಗಿ ಹೋಗ್ತಾರೆ. ಡೆಸರ್ಟ್ ಸಫಾರಿ ಸಹ ಎರಡು ಟೈಪ್ ಉಂಟಾಯ್ತಾ. ಒಂದು ಎಕನಾಮಿಕಲ್ ಪ್ಯಾಕೇಜ್, ಅದು around sixty five to seventy dirham. ಅದರಲ್ಲಿ ನಾವೇ ಆ ಸ್ಪಾಟಿಗೆ ಹೋಗಿ ಆನಂತರ ಅವರು ಡ್ಯೂನ್ ಬ್ಯಾಶಿಂಗ್ ಎಲ್ಲ ಕೊಂಡೋಗ್ತಾರೆ. ಸೊ ಜನರು ಅವರಿಗೆ ಬೇಕಾದ ಬಜೆಟ್ ಪ್ರಕಾರ ಪ್ಲಾನ್ ಮಾಡಿ ಹೋಗ್ತಾರೆ. ಏನಪ್ಪ ಹೀಗೆ ಹೋಗ್ತಾರೆ, ಲೈಫ್ ಎಲ್ಲ ರಿಸ್ಕ್ ಅಲ್ಲ ಅಂತೇಳಿ ಹೇಳ್ತೀರಾ? ಎಲ್ಲ ಸೇಫ್ಟಿ ಮೆಷರ್ಸ್ ತಗೊಂಡೇ ಇವರು ಡ್ಯೂನ್ ಮ್ಯಾಶಿಂಗ್ ಮಾಡ್ತಾರೆ. ಮತ್ತೆ ಇವರು ನಾರ್ಮಲ್ ಡ್ರೈವರ್ಸ್ ಅಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ಸ್. ಸೊ ಅವರಿಗೆ ಎಲ್ಲ ಗೊತ್ತಿರ್ತದೆ ಹೇಗೆ ಹೋಗಬೇಕು ಸ್ಯಾಂಡಲ್ಲಿ ಅಂತೇಳಿ. ಎಲ್ಲ ಕಡೆ ಸ್ಯಾಂಡ್ ಓ ಸ್ಯಾಂಡ್, ಎಲ್ಲಿ ಸಹ ಜನರು ಕಾಣುದಿಲ್ಲ. ಇದೆಲ್ಲ ಏರಿಯಾ ಯೂಸ್ ಮಾಡುದೇ ಡೆಸರ್ಟ್ ಸಫಾರಿಗೆ ಆಯ್ತಾ. ಡ್ಯೂನ್ ಬ್ಯಾಶಿಂಗ್ ಇರಲಿ, ಡೆಸರ್ಟ್ ಸಫಾರಿದು ಕ್ಯಾಂಪ್ಸ್ ಎಲ್ಲ ಇಂಥ ಏರಿಯಾಗಳಲ್ಲಿ ಮಾಡ್ತಾರೆ. ಡ್ಯೂನ್ ಬ್ಯಾಶಿಂಗ್ ಎಲ್ಲ ಆದ ನಂತರ ಹೀಗೆ ಫ್ಯಾಲ್ಕನ್ ಅನ್ನು ಹಿಡಿಲಿಕ್ಕೆ ಒಂದು ಚಾನ್ಸ್ ಕೊಡ್ತಾರೆ. ಧೈರ್ಯ ಇದ್ದವರು ಹೋಗಿ ಹಿಡಿಬೋದು.
ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ.
ಕೆಲವು ಆಕ್ಟಿವಿಟೀಸ್, ಕ್ಯಾಮಲ್ ರೈಡಿಂಗ್ ಎಲ್ಲ ಇರ್ತದಾಯ್ತಾ. ಅದೆಲ್ಲ ಆಕ್ಟಿವಿಟೀಸ್ ಆದ ನಂತರ ಸಂಜೆಗೆ ಎಲ್ಲರಿಗೆ ಸಹ ಹೀಗೆ ಕುತ್ಕೊಳ್ಳುವ ಫೆಸಿಲಿಟಿ ಮಾಡಿರ್ತಾರೆ. ಸ್ನ್ಯಾಕ್ಸ್, ಕೋಲ್ಡ್ ಡ್ರಿಂಕ್ಸ್ ಹಾಗೂ ಡಿನ್ನರ್ದು ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಕುಡಿತಾ ತಿಂತಾ ಇಂಥ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಎಂಜಾಯ್ ಮಾಡ್ಬೋದು.
ಎಷ್ಟು ಸಿಂಪಲ್ ಆಗಿ ಕಾಣ್ತದಲ್ಲ ಎರಡು ಕೋಲನ್ನು ಹಿಡಿದು ತಿರುಗಿಸುವಾಗೆ. ಆದ್ರೆ ಅಷ್ಟು ಸಿಂಪಲ್ ಅಲ್ಲ, ಈ ಎರಡು ಸ್ಟಿಕ್ಸ್ ಅಲ್ಲಿ ಸಹ ಫೈರ್ ಉಂಟು. ಎಷ್ಟು ಟ್ಯಾಲೆಂಟ್ ಬೇಕಲ್ಲ ಇಂಥ ಸ್ಟಂಟ್ ಪರ್ಫಾರ್ಮ್ ಮಾಡ್ಲಿಕ್ಕೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ. ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು.
ನೆಕ್ಸ್ಟ್ ಎಲ್ಲರಿಗೆ ಇಷ್ಟವಾದ ಬೆಲ್ಲಿ ಡ್ಯಾನ್ಸ್. ಇವರಂತೂ ಸೊಂಟ ತಿರುಗಿಸುದು ನೋಡಿ ನೋಡಿ ನಂಗೆ ಸೊಂಟ ನೋವು ಸ್ಟಾರ್ಟ್ ಆಯ್ತು. ಎಷ್ಟು ಫ್ಲೆಕ್ಸಿಬಲ್ ಅಲ್ಲ. ಕೆಲವರು ಶೀ ಎಂತ ಇದು ಹಾಗೆ ಹೀಗೆ ಹೇಳುವಿರಿ, ಆದ್ರೆ ಇದು ಅವರ ಕಾಸ್ಟ್ಯೂಮ್, ಬೆಲ್ಲಿ ಡ್ಯಾನ್ಸ್ ಕಾಸ್ಟ್ಯೂಮ್ ಅಂತ ಹೇಳ್ತಾರಲ್ಲ, ಅದು ಅವರ ಕಾಸ್ಟ್ಯೂಮ್ ಹಾಗೂ ಇದು ಅವರ ಟ್ಯಾಲೆಂಟ್. ಟ್ಯಾಲೆಂಟ್ ಅನ್ನು ತೋರಿಸುವುದು ಯಾವತ್ತೂ ತಪ್ಪಾಗುದಿಲ್ಲ. ನೆಕ್ಸ್ಟ್ ಇದೊಂದು ಕಾಸ್ಟ್ಯೂಮ್ ಹಾಕಿ ಪರ್ಫಾರ್ಮ್ ಮಾಡ್ತಾರೆ ಆಯ್ತಾ. ಇದೊಂದು ಮಾಮೂಲಿ ಲಂಗ ಅಲ್ಲ, ಈ ಲಂಗದಲ್ಲಿ ಹೇಗೆ ಟ್ಯಾಲೆಂಟ್ ತೋರಿಸ್ತಾರೆ ನೀವೇ ನೋಡಿ. ತುಂಬಾ ಸೇಫ್ಟಿ ಮೆಷರ್ಸ್ ಎಲ್ಲ ತಕೊಂಡು ಕರೆಕ್ಟ್ ಪ್ರಿಕಾಷನ್ಸ್ ತಕೊಂಡೆ ಇಂಥ ಶೋಸ್ ಎಲ್ಲ ಆರ್ಗನೈಸ್ ಮಾಡ್ತಾರೆ. ಎಷ್ಟು ಎಂಟರ್ಟೈನಿಂಗ್ ಅಲ್ಲ, ಕೂತ್ರೆ ಅಂತೂ ಬೋರ್ ಆಗೋದೇ ಇಲ್ಲ, ಖುಷಿ ಆಗ್ತದೆ ಇವರ ಟ್ಯಾಲೆಂಟ್ ನೋಡ್ಲಿಕ್ಕಂತೂ.
ಹೊಸ ಪಯಣ
Practice makes a man perfect ಅಂತೇಳಿ ಹೇಳ್ತಾರಲ್ಲ, ಇವರಿಗೆಲ್ಲ ಎಷ್ಟು ಪ್ರಾಕ್ಟೀಸ್ ಬೇಕಾಗಿರ್ಬೋದಲ್ಲ ಇಂಥ ಟ್ಯಾಲೆಂಟ್ ಪರ್ಸ್ಯೂ ಮಾಡ್ಲಿಕ್ಕೆ.
ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಡಿನ್ನರಲ್ಲಂತೂ ತುಂಬ ವೆರೈಟಿ ಇತ್ತು, ಬುಫೆ ಸಿಸ್ಟಮ್ ಆಯ್ತಾ. ಆದರೆ ನನ್ನ ಹಸ್ಬೆಂಡ್ ಡಯಟ್ ಮಾಡೋದ್ರಿಂದ ಖಾಲಿ ಅವ್ರು ಸ್ವಲ್ಪ ಕಬಾಬ್ಸ್ ಹಾಗೂ ಸ್ಯಾಲೆಡ್ ತಿಂದು ವಾಪಸ್ ಮನೆಗೆ ಬಂದರು. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಮಾನಸ್ದು ಬರ್ಡೇ ಏಯ್ಟೀನ್ತ್ ಫೆಬ್ರವರಿಗೆ. Happy birthday Manas, God bless you with all good health, wealth, wisdom, knowledge and happiness always. Twenty first ಫೆಬ್ರವರಿಗೆ ಪ್ರಫುಲ್ಲರ್ ಅವರ birthday. Happy birthday Prafulla, God bless you. Twenty first ಫೆಬ್ರವರಿಗೆ ನಾನು ಸಹ ಹುಟ್ಟಿದ್ದು, ನನ್ನ ಸಹ ಸ್ಪೆಷಲ್ ಡೇ. ಪ್ರಫುಲ್ಲರ್ ಅವರೇ, ನನಗೆ ಸಹ ವಿಶ್ ಮಾಡಿ ಆಯ್ತಾ. ನಾನು ಸೇಮ್ ಟು you ಹೇಳಿಬಿಡ್ತೇನೆ, ನಮ್ಮದು ಸೇಮ್ ಡೇ ಬರ್ಡೇ. ನಂದು ಸಹ ಬರ್ಡೇ ಬರ್ತಾ ಉಂಟು, ಎಕ್ಸೈಟೆಡ್ ಇದ್ದೇನೆ. ಇನ್ನು ಪ್ರಾಯ ಹೋಗುವಾಗ ಎಂತ ಎಕ್ಸೈಟ್ಮೆಂಟ್ ಅಲ್ಲ, ಸ್ವಲ್ಪ ಟ್ವೆಂಟೀಸಲ್ಲಿ ಇರುವಾಗ ಓ ಬರ್ಡೇ ಬರ್ಡೇ ಅಂತ ಖುಷಿ. ಈಗ ಪ್ರಾಯ ಹೋಗುವಾಗ ಅಯ್ಯೋ ಇನ್ನೊಂದು ವರ್ಷ ಆಯ್ತಾ, ಇನ್ನೊಂದು ವರ್ಷ ಆಯ್ತಾ, ಮಂಡೆ ಬೆಚ್ಚ ಆಗ್ತದೆ. ನೈನ್ ಇಯರ್ಸ್ ಆಯಿತು ನಮ್ಮದು ಮದುವೆ ಆಗಿ. ಆದರೆ ಫಸ್ಟ್ ಟೈಮ್ ನನ್ನ ಗಂಡ ವೀಕೆಂಡಿಗೆ ನಮ್ಮನ್ನೆಲ್ಲ ಬಿಟ್ಟು ಆಫೀಸಿಂದ ಅವ್ರಿಗೆ ಆರ್ಗನೈಸ್ ಮಾಡಿದ್ರಲ್ಲ, ಅದಕ್ಕೆ ಇವೆಂಟಿಗೆ ಹೋಗಿದ್ರು. ಇಲ್ಲದ್ರೆ ಅವ್ರು ವೀಕೆಂಡ್ ಹೆಚ್ಚಾಗಿ ನಮ್ಮ ಜೊತೆನೇ ಇರುವುದು. ಎಂತಾದ್ರೂ ಇವೆಂಟ್ ಇದ್ರೆ ಸಹ ಅವ್ರು ಹೋಗುದಿಲ್ಲ, ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಇದೊಂದು ಇವೆಂಟ್ ನನಗೆ ಸಹ ನೋಡಿದಾಗ ಆಯ್ತು ವಿಡಿಯೋದಲ್ಲೆಲ್ಲ. ನಿಮಗೆ ಹೇಗೆ ಆಯಿತು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಾನು ಮುಂಚೆ ಒಮ್ಮೆ ಹೋಗಿದ್ದೆ ಇದು ಇವೆಂಟಿಗೆ. ಒನ್ ಟೈಮ್ ಎಕ್ಸ್ಪೀರಿಯನ್ಸ್, ಖುಷಿ ಆಗ್ತದೆ. ತುಂಬ ಚಳಿ ಸಹ ಇರ್ತದೆ, ಯಾಕಂದರೆ ಇದು ಡೆಸರ್ಟ್ ಮಧ್ಯದಲ್ಲಿ ಇರೋದಲ್ಲ, ಚಳಿ ಚಳಿ ಇರ್ತದೆ. ಚಳಿ ಚಳಿ ಅಲ್ಲಿ ಬಿಸಿ ಬಿಸಿ ತಿನ್ಲಿಕ್ಕೆ ಕೊಡ್ತಾರೆ, ಆ, ಹೊಟ್ಟೆ ತಂಪು ಮಾಡ್ತಾರೆ, ಕಣ್ಣು ಸಹ ತಂಪಾಗ್ತದೆ ಎಲ್ಲ ಇವೆಂಟ್ ಎಲ್ಲ ನೋಡುವಾಗ. So one time experience, super ಆದ ಎಕ್ಸ್ಪೀರಿಯನ್ಸ್. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನಿಮಗೆ ಈ ವಿಡಿಯೋದಲ್ಲಿ ಎಂತ ಇಷ್ಟ ಆಯಿತು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.